ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಮಾರೇನಹಳ್ಳಿ ಗ್ರಾಮದಲ್ಲಿ ಮೂರು ಜನ ಆಸಾಮಿಗಳು ಮಾಸ್ಕ್ ಧರಿಸಿ ತಡರಾತ್ರಿ ವಿನಾಯಕ ಬೇಕರಿ, ಹಾಲಿನ ಡೈರಿ, ಭದ್ರಕಾಳಿ ಪ್ರಾವಿಷನ್ ಸ್ಟೋರ್ನ ಬೀಗ ಮುರಿದು ಹಣ ಮತ್ತು ಸಿಗರೆಟ್ ಪ್ಯಾಕ್ ಸೇರಿದಂತೆ ಸಾವಿರಾರು ಬೆಲೆ ಬಾಳುವ ವಸ್ತುಗಳನ್ನು ಕಳ್ಳತನ ಮಾಡಿ ಪರಾರಿಯಾಗಿದ್ದು, ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವ ಘಟನೆ ತಡರಾತ್ರಿ ಜರುಗಿದೆ. ಕಿಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಇನ್ಸ್ಪೆಕ್ಟರ್ ರೇವತಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸಿಸಿ ಕ್ಯಾಮೆರಾದ ಮಾಹಿತಿಯನ್ನು ಕಲೆ ಹಾಕಿದ್ದು, ಕಳ್ಳರನ್ನು ಬಂಧಿಸಲು ತಂಡ ರಚಿಸಿ ಮುಂದಿನ ತನಿಖೆಯನ್ನು ಕೈಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಾವಿಷನ್ ಸ್ಟೋರ್ ಮಾಲೀಕರಾದ ಲಕ್ಕೇಗೌಡ, ಬೇಕರಿ ಮಾಲೀಕರಾದ ಹರೀಶ್, ಹಾಲಿನ ಡೈರಿ ಕಾರ್ಯದರ್ಶಿ ಗೀತಾ ಸೋಮಶೇಖರ್, ಉಪಾಧ್ಯಕ್ಷರಾದ ನೇತ್ರಾವತಿ ದಿನೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕ್ಯಾಶ್ ಯಾರಾದ್ರೂ ಇಡ್ತಾರ ಅಂಗಡಿಯಲ್ಲಿ? ಇಡ್ತಾರ ಮರಿ ಅಂತ ಕೇಳ್ತಾ ಇರೋದು ನಾವು. ಮನೆಗೆ ತಗೋಬೇಕು ನಾನು ವ್ಯಾಪಾರ ಅಂದ ತಕ್ಷಣ ಯಾರಾದ್ರೂ ಇಡ್ತಾರ ಕೇಳಿ. ಇಲ್ಲೇ ಇಲ್ವಾ ಬಿಸ್ನೆಸ್ ಮಾಡೋರು ಅಷ್ಟು ವರ್ಷದಿಂದ? ಯಾರು ಇಡಕ್ಕೆ?
ಅಂತ ವಿನಾಯಕ ಬೇಕ್ರಿ ಡೋರು ಸೇಮ್ ಅದೇ ಥರ, ಒಂದೇ ಥರ ಡೋರ್ನ ಓಪನ್ ಮಾಡಿ ಅವ್ರದ್ದು ಕ್ಯಾಶಲ್ಲಿ ಇರ್ತಕ್ಕಂಥ ಅಮೌಂಟ್ ತೆಗೆದು, ಸಿಗರೇಟ್ಗಳನ್ನ ಕದ್ದು, ಅದನ್ನು ಕೂಡ ಬೇಕ್ರಿಲಿ ತುಂಬ ಲಾಸ್ ಮಾಡಿರ್ತಕ್ಕಂಥ ವಿಚಾರ ನಾವು ನೇರವಾಗಿ ಬೆಳಿಗ್ಗೆ ನೋಡಿದಾಗ ಎಲ್ರಿಗೂ ಸಾರ್ವಜನಿಕರಿಗೆ ಗಮನಕ್ಕೆ ಬಂದಿದ್ದು, ಎಲ್ಲರೂ ಸ್ವಾಭಾವಿಕವಾಗಿ ಇದು ಭಯ ತರುವಂಥ ಕೆಲಸನ ಮಾಡಿದೆ. ಸರಳಿ ಕಳ್ಳತನ ಮಾಡಿ ಅವ್ರು ಏಕ್ಲುವೆ ಡೈರಿ.
ಒಂದೇ ದಿನ ಮೂರು ಮನೆ ಕಳ್ಳತನ ಮಾಡಿದ್ದಾರೆ.
ಒಂದೇ ದಿನ. ನಮ್ಮ ಡೈರಿ, ನಮ್ಮದ್ರ ಜೊತೆಗೆ ಡೈರಿ ಮತ್ತು ಒಂದು ಬೇಕ್ರಿ, ಪ್ರೊವಿಷನ್ ಸ್ಟೋರ್ ಮೂರು ಕೂಡ ಒಂದೇ ದಿನ ಕಳ್ಳತನ ಮಾಡಿರೋದ್ರಿಂದ.
ಎಷ್ಟು ಕಳ್ತನ ಆಗಿದೆ?
ಒಟ್ಟು ನಾಲ್ಕು ಕಳ್ಳತನ.
ನಾಲ್ಕು. ಕೆಳಗಡೆ ವೈನ್ ಸ್ಟೋರ್.
ಕಳ್ಳತನ ಆಗಿರೋದು ಮೂರು, ನಾಲ್ಕು ಬಾರ್ನರು ಎಚ್ಚರಿಸ್ಕೊಂಡು ಅಲ್ಲಿಂದ ಮುಂದುವರೆದ್ಬಿಟ್ಟವ್ರೆ. ಅಲ್ಲಿಂದ ಹೋಗಿ ಆ CCTV ಕೂಡ ಅವ್ರ ಫುಟೇಜಲ್ಲಿ ಅವ್ರದ್ದು ಅದು ಕೂಡ ಮೆನ್ಷನ್ ಆಗಿದೆ, ಅವ್ರು ಯಾರು ಓಡಾಡಿರ್ತಾರೆ ಅಂತ.
ಏನೇನು ಕಳ್ತನ ಮಾಡಿದ್ದಾರೆ?
ನಮ್ಮಲ್ಲಿ ಅಮೌಂಟು, ದುಡ್ಡು ಮತ್ತು ಸಿಗರೇಟ್ ಬಂಡಲ್.
ಎಷ್ಟಿತ್ತು? ಎಷ್ಟಿತ್ತು? ಎಷ್ಟಿತ್ತು?
ನಮ್ಮದು ಅಮೌಂಟು ಒಂದು 24,000 ಅಮೌಂಟು, ಚಿಲ್ಲರೆ ಕತ್ತು ಒಂದು 10,000, ಜೊತೆಗೆ ಬಂಡಲ್ಲು, ಸಿಗರೇಟ್ಗಳ ಬಂಡಲ್ಗಳದ್ದು ಒಂದು 10,000 ಚಿಲ್ಲರೆ ಸಿಗರೇಟ್ ಬಂಡಲ್.
ಬೇಕ್ರಿಲಿ?
ಟೋಟಲಿ ಒಂದು 40-48 ಸಾವಿರ ನಮ್ಮದು ಹೋಗಿದೆ. ಬೇಕ್ರಿಲೂ ಕೂಡ ಅಮೌಂಟ್ ಒಂದು 34,000 ಅಮೌಂಟು ಪ್ಲಸ್ ಸಿಗರೇಟು, ಜೊತೆಗೆ ಬೆಳ್ಳಿ ಕಾಯಿನು ಚಿನ್ನದ ಕಾಯಿನ್ಗಳು ಇಟ್ಟಿದ್ರಂತೆ, ಅವು ಕೂಡ ಹೊತ್ತೊಯ್ಬಿಟ್ಟವ್ರೆ.
ಸಂಜೆ ಡೋರನ್ನು ಬೀಗ ಹೊಡೆದು, ಬೀಗ ತೆಗೆದು, ಮತ್ತು ಕ್ಯಾಮ್ರಾಗಳೆಲ್ಲ, CC camera ಎಲ್ಲ ಹಾಳು ಮಾಡಿ, ಅಲ್ಲಿಂದ ಕಚೇರಿಗೆ ಹೋಗಿ ಕಚೇರಿ ಬೀರು ಎಲ್ಲ ಹೊಡೆದು, ಮತ್ತು ದಾಖಲಾತಿಗಳನ್ನು ಕೆಳಗಡೆ ಎರಚಿ ಹರಿದಾಡಿ, ಮತ್ತು ಇನ್ನೊಂದು ಬೀರು ಹೊಡೆದು, ಏನು ಕಳ್ಳತನವಾಗಿರೋದಿಲ್ಲ, ಎಲ್ಲ ನುಕ್ಸಾನ್ ಮಾಡಿ ಮ್ಯಾಕ್ಸಿಮಮ್ ಒಂದು 30,000 ರೂಪಾಯಿ ನುಕ್ಸಾನ್ ಮಾಡೋಗಿದ್ದಾರೆ.
ಮತ್ತು ರಾತ್ರಿ ಸುಮಾರು 1:40ರ ಸಮಯದಲ್ಲಿ ನಮ್ಮ ಪ್ರೊವಿಷನ್ ಸ್ಟೋರನ್ನು ಧ್ವಂಸ ಮಾಡಿ, ಡೋರ್ ಮುರಿದು, ಅಲ್ಲಿರ್ತಕ್ಕಂಥ ಕ್ಯಾಶಲ್ಲಿರ್ತಕ್ಕಂಥ ಅಮೌಂಟು ಮತ್ತು ಸಿಗರೇಟು ಬಂಡಲ್ಗಳನ್ನು ಹೊತ್ತು ಒಯ್ದು ತುಂಬ ಅಂಗಡಿಗೆ ಲಾಸ್ ಮಾಡಿರ್ತಾರೆ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ?
ಇವಾಗ ಕೊಟ್ಟಿದ್ದೀವಿ.
ಪೊಲೀಸರು ಬಂದಿದ್ದೀರಾ?
ಪೊಲೀಸರು ಬಂದು ಮಾಜಿ ಮಾಡ್ಕೊಂಡು ಹೋಗಿದ್ದಾರೆ.
ತಮ್ಮ ಹೆಸರು?
ಲಕ್ಕೇಗೌಡ ಅಂತ.